ಇಲ್ಲ, ಮೊದಲು ಅವ್ರು.
Ajit Pawar.
ಇವತ್ತು ನಮ್ಮ ದೇಶದಲ್ಲಿ ಯುವಕರಲ್ಲಿ ಅತಿ ಮುಖಂಡತ್ವ ಹೊಂದಿರುವ ಒಬ್ಬ ವ್ಯಕ್ತಿ ಅಂದರೆ ಅಜಿತ್ ಪವಾರ್. ಅಜಿತ್ ಪವಾರ್ ಅವರು ಅವ್ರ ಕಾಕ ಶರದ್ ಪವಾರ್ಗಿಂತನೂ ಭಾಳಷ್ಟು ಪಾಪ್ಯುಲರ್ ಇದ್ರು. ಯಾಕಂದ್ರೆ ಮಾತಾಡಿದಂಗೆ ನಡೀತಿದ್ರು, ಜನರು, ಬಡವರು ಜನರು ಕೆಲಸ ಮಾಡ್ತಿದ್ರು. ಅದಕ್ಕೆ ಇವತ್ತು ಅವರು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ, ಆ್ಯಕ್ಚುಲಿ ಅವ್ರಿಗೆ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಆದರೆ ದುರ್ದೈವ ಅವರು ಆಗಲಿಕ್ಕೆ ಆಗಲಿಲ್ಲ. ನಂದು ಮತ್ತು ಅವರ ಕುಟುಂಬದ ಭಾಳ ವೈಯಕ್ತಿಕ ಸಂಬಂಧ. ನಾನು ಹೋದ ತಿಂಗಳು ಮಿರಜ್ ಬಂದಿದ್ದರು ಅವರು ಪ್ರಚಾರಕ್ಕಾಗಿ, ನಾನು ಹೋಗಿ ಭೇಟಿಯಾಗಿದ್ದೆ ಅವ್ರಿಗೆ. ನಮ್ದು ಯಾವ ಕೆಲಸ ಇದ್ರೂ ಸಂಸ್ಥೆ ಕೆಲಸ ಸ್ವತಃ ವೈಯಕ್ತಿಕವಾಗಿ ಬಂದು ಕೆಲಸ ಮಾಡಿಕೊಟ್ಟದ್ದು ಉದಾಹರಣೆಗಳು ಅದಾವೆ. ಉದಾಹರಣೆ ನಮ್ಮ ಮಹಾರಾಷ್ಟ್ರದ scheme, health scheme, Jyotiba Phule scheme ಇಡೀ ಕರ್ನಾಟಕದಲ್ಲಿ ಒಂದೇ ಆಸ್ಪತ್ರೆ ನಮ್ದು ರಿಕಗ್ನಿಷನ್ ಆಯಿತು.
Jyotiba Phule, Jyotiba.
ಅದಕ್ಕೆ ಕಾರಣ ಅಂದರೆ ಅವರು ಸ್ವಂತ ಬಂದು ನಮ್ಮ ಸಲುವಾಗಿ ಎಷ್ಟು ಮಟ್ಟಿಗೆ ಹೇಳಿದ್ರಂದ್ರೆ, ಇಲ್ಲ ದೇಶದೊಳಗೆ ಅವ್ರಿಗೆ ಕೊಡಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡೋದು ಅನ್ಯಾಯ, ಬೇರೆಯವ್ರಿಗೆ ಕೊಡೋ ಪ್ರಶ್ನೆ ಇಲ್ಲ ತಿಳ್ಕೊಂಡು ಆ ಸ್ಕೀಮ್ ನಾನು ಕೊಟ್ಟದ್ದು ಇವತ್ತು ನನ್ನ ಕಣ್ಮುಂದದ. ಅಂಥವ್ರನ್ನ ಅಲ್ಲಿಗೆ ಹಳೆಗೆ ಇವತ್ತು ನಮ್ಮನ್ನು ಬಿಟ್ಟು ಹೋದದ್ದು ಭಾಳಷ್ಟು ದುಃಖ. ಅದೇ ಹೇಳಕ್ಕೆ ಒಬ್ಬ ಲೀಡರ್ ಆಗಬೇಕಾದ್ರೆ ಭಾಳಷ್ಟು ತಾವು ತ್ಯಾಗ ಮಾಡಬೇಕಾಗ್ತದೆ. ಬರೀ ಅನ್ನಿಸ್ತದೆ ರಾಜಕೀಯವಾಗಿ ನಾವು ಲೀಡರ್ ಆಗೋರು ನಮ್ಗೆ ಈಜಿ ಇರ್ತದೆ, ಹಾಗಿಲ್ಲ. ಜನರ ಆಶೀರ್ವಾದ ಎಷ್ಟರ ಮಟ್ಟಿಗೆ ಬೇಕಂದ್ರೆ ಅದನ್ನು ಹೋರಾಟ ಮಾಡಿ ಈ ಸ್ಥಾನಕ್ಕೆ ಮುಟ್ಟಿದ ಒಬ್ಬ ಯುವಕ ಕಳ್ಕೊಂಡು ಇವತ್ತು ದೇಶ ಬಡವಾಗಿದೆ ಅಂತ ಅನ್ನಿಸ್ತದೆ.
ಸರ್, ಕೊನೆಯದಾಗಿ ನೀವು ಯಾವಾಗ ಭೇಟಿ ಆಗಿದ್ದು ಬೆಳಗಾವಿ ಜೊತೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ರು ಸರ್.
ನಾವು ಹೋದ ತಿಂಗಳು ಅಲ್ಲ, ಭಾಳ ಹೋದ ತಿಂಗಳು ನಾನು ಮಿರಜ್ ಬಂದಿದ್ದರು ಅವ್ರ ಪ್ರಚಾರಕ್ಕೆ, ಹಳೆಗೆ ಭೇಟಿಯಾಗಿದ್ದೆ ನಾನು. ಸುಮಾರು ಪಾಪ ನಾನು ಸ್ಟೇಜ್ ನಾನು ನೋಡಿ ಅವ್ರ ಸ್ಟೇಜ್ ಮೇಲೆ ಕೆಳಗೆ ಇಳೋಕ್ಕೂ ನನ್ನ ಜೊತೆಗೆ ಸುಮಾರು ಒಂದು 10 ನಿಮಿಷ ಮಾತಾಡಿ ಅವರು ಜನರೆಲ್ಲ ನನಗೆ ಆಶ್ಚರ್ಯ ಆಯಿತು. ಅವ್ರನ್ನ ಕೆಳಗೆ ಇಳಿದು ನಾನು ಮಾತಾಡ್ಸೋದು ನೋಡಿ ನಾನು ಎಲ್ಲರಿಗೆ ಅಲ್ಲಿ ಮಿರಜ್ದಾಗ ಆಶ್ಚರ್ಯ ಆಯಿತು. ಅಂಥ ವ್ಯಕ್ತಿತ್ವ ಹೊಂದಿದ್ದವನು. ಅದಕ್ಕೆ ಇವತ್ತಿಡೀ ರಾಜಕೀಯವಾಗಿ ಬೇರೆ ಪಕ್ಷದವರು ಇರ್ಬೋದು, ಆದ್ರೆ ಒಬ್ಬ ವ್ಯಕ್ತಿ ದೇಶವನ್ನು ನಡೆಸುವ ತಾಕತ್ತಿರುವ ವ್ಯಕ್ತಿ ಇವತ್ತು ಕಳ್ಕೊಂಡು ದೇಶದೊಳಗೆ ದೊಡ್ಡ ಹಾನಿಯಾಗಿದೆ ಅಂತ.